Hey friends, welcome back to Bhuvis Prapancha. ಇಲ್ಲಿ ನೋಡಿ, ನನ್ನ ಬಿಟ್ಟೆ ಹೇಗೆ ಮಲಗಿದೆ ಅಂತ. ಆ, ನಾವೀಗ ಹೋಗ್ತಾ ಇದ್ದೀವಿ ವಸೈಗೆ, ಆಲ್ಮೋಸ್ಟ್ ರೀಚ್ ಆಗ್ತಾ ಇದ್ದೀವಿ. ಆ, ಇಲ್ಲಿ ಸ್ವಲ್ಪ ಕೆಲಸ ಇತ್ತು, ಅದಕ್ಕಾಗಿ ಬಂದಿದ್ದೀವಿ. ಇವರಿಗೆ ಆಫೀಸ್ ರಿಲೇಟೆಡ್ ಒಂದು ಕೆಲಸ ಕೂಡ ಇತ್ತು, ಹಾಗೆ ಇವರ ಫ್ರೆಂಡ್ ಅನ್ನ ಒಬ್ಬರನ್ನ ಮೀಟ್ ಮಾಡೋದಕ್ಕಿತ್ತು, ಅದಕ್ಕಾಗಿ ನಾವು ಬಂದಿದ್ದೀವಿ. ಮಮ್ಮಿ ಬಂದಿಲ್ಲ, ಅವರಿಗೆ ಸಾಕಾಗುತ್ತೆ ಬೆಳಿಗ್ಗೆಯಿಂದ ಸಂಜೆ ತನಕ ಕುತ್ಕೊಳ್ಳೋದು ಅಂತ ಅಂದ್ಕೊಂಡು ಅವ್ರು ಬರಲಿಲ್ಲ. ಸೊ ನಾವು ಬಂದಿದ್ದೀವಿ. ಇದು ಹೊರಡುವಾಗಲೇ ಸ್ಟಾರ್ಟ್ ಆಗುತ್ತೆ ಅದರದ್ದು. ಸ್ವಲ್ಪ ಮುಂದೆ ಬಂದ್ಮೇಲೆ ಅಮ್ಮ ಇಲ್ಲ ಪೋ ಚೋಚಿ ಅಂತ ಸ್ಟಾರ್ಟ್ ಆಗುತ್ತೆ. ಮತ್ತೆ ನಿದ್ರೆ ಮಾಡಿದ್ರು. ಮನೆಯಲ್ಲಿ ಉಂಟಲ್ಲ, ಅವರನ್ನ ನಿದ್ರೆ ಮಾಡಿಸೋದಂದ್ರೆ ಅದೊಂದು ದೊಡ್ಡ ಟಾಸ್ಕ್. ಅವ್ರು ಕೇಳೋದೇ ಇಲ್ಲ ಮಲಗ್ಲಿಕ್ಕೆ. ಬಟ್ ಹೀಗೆ ಒಂದು ಐದು ಹತ್ತು ನಿಮಿಷದಲ್ಲಿ ಅವ್ರು ಮಲಗ್ತಾರೆ ಹೊರಗೆ ತಂದ್ಕೊಳ್ಳೆ.
ಹೋಗುವಾಗ ಭಾರಿ ಇಂಟ್ರೆಸ್ಟ್ ಹೋಗ್ಲಿಕ್ಕೆ. ಮತ್ತೆ ಎ ಸಿ ಗಾಡಿ ತಾಗಿದ ನಂತರ ಅಲ್ಲಿಗೆ ನಿದ್ರೆ, ತೊಟ್ಟಿಲು ಹಾಕಿ ತೂಗಿದಾಗೆ.
ಹೌದು, ತೊಟ್ಟಿಲ್ಗೆ ಹಾಕಿ ತೂಗಿದ ಹಾಗೆ ಆಗುತ್ತಲ್ಲ ನಿದ್ದೆ. ವಸೈ ಅಂದ್ರೆ ಉಂಟಲ್ಲ, ನಮ್ಮಿಬ್ರಿಗೂ ತುಂಬಾ ಒಂದು ಆ, ಇಷ್ಟವಾಗಿರೋ ಪ್ಲೇಸ್. ಯಾಕೆ ಗೊತ್ತಿಲ್ಲ, ನಾವು ಮದುವೆ ಆಗಿ ಬಂದು ಇದ್ದದ್ದು ಈ ಏರಿಯಾದಲ್ಲಿ, ಅಂದ್ರೆ ವಸೈಯಲ್ಲಿ ನಾವು ಮೊದಲಿಗೆ ಇದ್ದದ್ದು. ಇಲ್ಲಿ ನಾವು ರೆಂಟೆಡ್ ಹೌಸಲ್ಲಿ ಇದ್ವಿ ಆ ಟೈಮಲ್ಲಿ. ಅಂದ್ರೆ ಆ ಮೆಮೊರೀಸ್ ಕೂಡ ಇದೆ ಅಂತ ಅನ್ಕೋತೀವಿ. ಆ, ಎಲ್ಲ ಗಲ್ಲಿ ಗಲ್ಲಿಗಳಲ್ಲಿ ಒಂದು ಮೆಮೊರೀಸ್ ಇದೆ ನಮ್ದು. ಆದ್ರಿಂದ ವಸೈ ಅಂದ್ಕೂಡ್ಲೆ ಒಂದು ಏನೋ ಒಂದು ನಮ್ಮ ಊರಿನ ಫೀಲಿಂಗ್ ಬರೋದು ನಮ್ಗೆ. ಇಲ್ಲಿಗೆ ಬರೋದಂದ್ರೆ ತುಂಬಾ ಇಷ್ಟ. ಸೊ ವೆಯ್ಟ್ ಮಾಡ್ತಾ ಇರ್ತೀವಿ ಯಾವಾಗ ಇಲ್ಲಿ ಬರೋ ಚಾನ್ಸ್ ಸಿಗುತ್ತೆ ಅಂತ ಇಲ್ಲಿಗೆ. ಆದ್ರಿಂದ ಇವರು ಯಾವಾಗಾದ್ರೂ ಬರೋದಾದ್ರೆ, ಈ ಒಂದು ಅದು ಕಂಪನಿ ರಿಲೇಟೆಡ್ ಕೆಲಸ ಏನಾದ್ರೂ ಹಾಗಿದ್ರು ಕೂಡ ನಾವು ಹೆಚ್ಚಾಗಿ ಒಬ್ ಇಬ್ರು ಒಟ್ಟಿಗೆ ಬರೋದಕ್ಕೆ ಟ್ರೈ ಮಾಡ್ತೀವಿ. ಅದಕ್ಕಾಗಿ ಸಂಡೇಸೇ ನಾವು ಪ್ರಿಫರ್ ಮಾಡ್ತೀವಿ. ಹಾಗೆ ಇಲ್ಲಿಗೆ ಬಂದಾಗ ಇವರ ಒಂದಿಬ್ರು ಫ್ರೆಂಡ್ಸ್ ಅನ್ನ ಸಿಕ್ಕಿ ವಾಪಸ್ ಹೋಗ್ತೀವಿ, ಹಾಗೆ ಮಾಡ್ತೀವಿ. ಹಾಗಿದೆ. ರೀಚ್ ಆದ್ವಿ ನಾವೀಗ. ಇವರು ಆಲ್ರೆಡಿ ಒಳಗಡೆ ಹೋಗಿ ಆಗಿದೆ. ಇವರು ನನ್ನ ಹಸ್ಬೆಂಡ್ನ ಫ್ರೆಂಡ್ನ ಪಪ್ಪ. ಒಳಗಡೆ ಬಂದವ್ರೆ. ನಾವೊಂದು ಟಾಯ್ನ ಹಿಡ್ಕೊಂಡು ಒಂದು ಬ್ಯೂಟಿಫುಲ್ ಸ್ಮೈಲ್ ಜೊತೆ ಕುತ್ಕೊಂಡಿದ್ದೀವಿ ವಿಂಡೋ ಬದಿಯಲ್ಲಿ, ಹೊರಗಿನ ಪರಿಸರ ವೀಕ್ಷಣೆ ಮಾಡ್ತಾ. ಇಲ್ಲಿ ನೋಡಿ, ಈ ಮರದಲ್ಲಿ ಎಷ್ಟು ಮಾವಿನ ಹಣ್ಣು ಆಗಿದೆ ಅಂತ. ಇದು ರತ್ನಗಿರಿ ಆಪೂಸ್, ಪ್ರತಿ ವರ್ಷ ನಮ್ಗೆ ಸಿಗುತ್ತೆ. ಇದರಲ್ಲಿ ಅವರು ಆದಾಗ ಉಂಟಲ್ಲ, ನಮ್ಗೆ ಒಂದು ಡಜನ್ ಆದ್ರೂ ಕಳಿಸೇ ಕೊಡ್ತಾರೆ. ತುಂಬಾನೇ ಟೇಸ್ಟಿ ಅಂದ್ರೆ ತುಂಬಾನೇ ಟೇಸ್ಟಿ.
बहुत याद करता है वो आपका।
ಹಾ पर अब देखिए कैसे शर्मा रही है.
हम्म।
ಹಾ, ಅವರದ್ದಿಬ್ರದ್ದು ಏನೋ ಒಂದು ಸೀಕ್ರೆಟ್ ಮೀಟಿಂಗ್ ಆಗ್ತಾ ಇದೆ ಇಬ್ಬರದ್ದು. ಅವರು ಅಲ್ಲಿ ಬ್ಯುಸಿ ಇದ್ರೆ, ಇವರು ನನ್ನ ಹಿಂದೆ ಬೀಲ. ಇನ್ನು ಇವರು ಇಲ್ಲಿ ಬ್ಯುಸಿ. ಕ್ಯಾ ಬನಾ ರೇ ಅಭಿ ಆಪ್? ಸೋಲ್ಕಡಿ. कोकोनट है ना ये?
कोकोनट, लहसुन,
कोकोनट, मिर्ची, अदरक, लहसुन
हाँ, और थोड़ा धनिया।
ಧನಿಯಾ. ಇದನ್ನೆಲ್ಲ ಗ್ರೈಂಡ್ ಮಾಡಿಬಿಟ್ಟು ಹೀಗೆ ಇದರ ಹಾಲು ತಕೋತೀವಿ. ಇದನ್ನ ಒಮ್ಮೆ ಹಾಲು ತೆಗೆದುಕೊಂಡ್ಮೇಲೆ ಮತ್ತೆ ಒಂದು ಎರಡು ಸಲ ಹೀಗೇನೆ ಗ್ರೈಂಡ್ ಮಾಡಿ ಮತ್ತೆ ಹಾಲು ತೆಗೆದುಕೋಬೇಕು.
और जीरा भी डाला है वर्षा। ಓಕೆ, ಹಾಂ, ಜೀರಾ. ಇಲ್ಲಿ ನೋಡಿ, ಇಲ್ಲಿ ಕೊಕ್ಕಮನ್ನು ಸ್ವಲ್ಪ ಹೊತ್ತು ಇವರು ನೀರಲ್ಲಿ ಹಾಕಿ ನೆನೆಸ್ಕೊಂಡು ಇಟ್ಟಿದ್ದಾರೆ. ಇದರಲ್ಲಿ ನಾಲ್ಕೈದು ಪೀಸ್ ಇರ್ಬೋದು ಕೊಕ್ಕಮ್ ಅಷ್ಟೇ. ಈಗ ಈ ನೆನೆಸಿಟ್ಟಿರೋ ಕೊಕ್ಕಮನ್ನ ಸ್ವಲ್ಪ ಹೀಗೆ ಕೈಯಿಂದಲೇ ಹೀಗೆ ಮಾಡೋದ್ರಿಂದ ಅದರ ಏನು ಜ್ಯೂಸ್ ಇರುತ್ತೆ ಅದು ರಿಲೀಸ್ ಆಗುತ್ತೆ, ಅದರ ಫ್ಲೇವರ್ಸ್ ಎಲ್ಲ ರಿಲೀಸ್ ಆಗುತ್ತೆ. ಹಾಂ, अभी देखो और नहीं था. ಈಗ ಆ ಕೊಕ್ಕಮ್ನ ಜ್ಯೂಸ್ ಇದೆ ಅಲ್ಲ, ಅದನ್ನ ಇಲ್ಲಿಗೆ ಸ್ಟ್ರೈನ್ ಮಾಡಿಬಿಟ್ಟು ಹಾಕೋತೀವಿ. ಆ, ಇದು ಏನಿದೆ ಆ, ಸೋಲ್ಕಡಿ ಅಂತ ಹೇಳ್ತಾರೆ, ಮಹಾರಾಷ್ಟ್ರದ್ದು ಫೇಮಸ್ ಡಿಶ್ ಇದು. ತುಂಬಾನೇ ಚೆನ್ನಾಗಿರುತ್ತೆ. ಊಟ ಆದಮೇಲೆ ಒಂದು ಸಣ್ಣ ಬೌಲ್ ಇಲ್ಲಾಂದ್ರೆ ಸಣ್ಣ ಗ್ಲಾಸಲ್ಲಿ ಇದನ್ನು ಕುಡಿದ್ರೆ ಉಂಟಲ್ಲ, ಡೈಜೆಷನ್ಗೆ ಕೂಡ ಒಳ್ಳೆಯದು, ಹಾಗೆ ಚೆನ್ನಾಗಿರುತ್ತೆ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಕುಡಿದ್ರೆ ಇನ್ನೂ ಜಾಸ್ತಿ ಟೇಸ್ಟಿ ಅಂತ ಅನಿಸುತ್ತೆ. ಒಂದೆರಡು ಕ್ಯೂಬ್ಸ್ ಐಸನ್ನು ಕೂಡ ಹಾಕೋಬೋದು, ಇನ್ನೂ ಜಾಸ್ತಿ ಒಂದು ಟೇಸ್ಟ್ ಕೊಡುತ್ತೆ ಅದು. ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಎಷ್ಟು ಕಲರ್ಫುಲ್ ಆಗಿ ಕಾಣ್ತಾ ಇದೆ ಅಂತ. ಪಿಂಕ್ ಕಲರ್ ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ಇನ್ನೂ ಜಾಸ್ತಿ ಬೇಕಾದ್ರೆ ಇನ್ನೂ ಜಾಸ್ತಿ ಕೊಕ್ಕಮನ್ನ ಆ್ಯಡ್ ಮಾಡ್ಕೋಬಹುದು. ಕೆಲವರು ಜಾಸ್ತಿ ಹಾಕ್ತಾರೆ, ಕೆಲವರು ಕಮ್ಮಿ ಹಾಕ್ತಾರೆ. ಹಾಗೆ ಬೇಸಿಗೆ ಕಾಲದಲ್ಲಿ ಮಧ್ಯಾಹ್ನದ ಹೊತ್ತು ಒಂದು ಗ್ಲಾಸ್ ಊಟ ಆದ್ಮೇಲೆ ಕುಡಿದ್ರೆ ಇದನ್ನ ಒಂದು ಚೆನ್ನಾಗಿ ರಿಲೀಫ್ ಸಿಗುತ್ತೆ. ಹಾಗೆ ನಮ್ದು ಪಿತ್ತ ಅಂತ ಹೇಳ್ತೇವೆ ಅಲ್ಲ, ಅದು ಕೂಡ ಕಮ್ಮಿ ಆಗುತ್ತೆ. ಅಂದ್ರೆ ನಿದ್ದೆ ಎಲ್ಲ ಸರಿಯಾಗಿ ಆಗ್ತಾ ಇಲ್ಲ ಅಂತ ಆದ್ರೆ ಇದನ್ನ ಒಂದು ಗ್ಲಾಸ್ ಕುಡಿದ್ರೆ ಸಾಕು, ಅಲ್ಲಿಯೇ ನಮ್ಗೆ ಒಂದು ರಿಲೀಫ್ ಸಿಗುತ್ತೆ. ಬೇಕಾದ್ರೆ ಒಮ್ಮೆ ಟ್ರೈ ಮಾಡಿ ನೀವು ಕೂಡ, ಅದರ ರಿಸಲ್ಟ್ ನಿಮ್ಗೆ ಚೆನ್ನಾಗಿ ಸಿಗುತ್ತೆ ನೋಡಿ. ಈಗ ನಾವು ಊಟಕ್ಕೆ ಕುತ್ಕೊಂಡಿದ್ದೀವಿ. ಇಲ್ಲಿ ಇವರು ಮಾಡಿದ್ದಾರೆ ಜೀರಾ ರೈಸ್, ಹಾಗೆ ಇವರು ಮಾಡಿದ್ದಾರೆ ಚಿಕನ್. ಚಿಕನ್ ಕರಿ ಇವರದ್ದು ಹೀಗೆ ಬರೋದು ಬ್ಲ್ಯಾಕ್ ಕಲರಲ್ಲಿ. ಅವರು ಕೊಬ್ಬರಿಯನ್ನ ಹಾಕ್ತಾರೆ, ಅದನ್ನ ಸ್ವಲ್ಪ ಸುಟ್ಕೊಂಡು ಅದನ್ನ ಗ್ಯಾಸಲ್ಲಿ ಸುಟ್ಟು ಅದನ್ನ ಹಾಕ್ತಾರೆ. ಆದ್ರಿಂದ ಇದರ ಕಲರ್ ಹೀಗೆ ಬ್ಲ್ಯಾಕ್ ಆಗಿ ಬರುತ್ತೆ. ಅವರ ಈ ಚಿಕನ್ ಕರಿ ಇದೆಲ್ಲ, ಇದರ ರೆಸಿಪಿ ನಂಗೆ ನಾನು ಅವರ ಹತ್ರ ಯಾವಾಗ್ಲೂ ಕೇಳ್ತೀನಿ, ಅಷ್ಟು ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಹೀಗೆ ನೋಡುವಾಗ ನಿಮಗೆ ನೀರ್ ನೀರಾಗಿ ಅನ್ಸ್ಬೋದು, ಆ, ಏನು ಟೇಸ್ಟ್ ಇಲ್ಲ ಅಂತ ಅನ್ಸ್ಬೋದು, ಯಾಕಂದ್ರೆ ಮಸಾಲ ಜಾಸ್ತಿ ಕಾಣಲ್ಲ ನಮ್ಗೆ ಇಲ್ಲಿ. ಬಟ್ ಸ್ಟಿಲ್ ಏನೋ ಒಂದು ಕೈಂಡ್ ಆಫ್ ಟೇಸ್ಟಿ ಇರುತ್ತೆ, ಇದು ತುಂಬಾನೇ ಟೇಸ್ಟಿ ಇರುತ್ತೆ. ಜೊತೆಗೆ ಇಲ್ಲಿದೆ ಪೆಪ್ಪರ್ ಚಿಕನ್. ಇದಕ್ಕೆ ಇವರು ಬಟಾಟೆ ಕೂಡ ಹಾಕ್ತಾರೆ, ಆದ್ರಿಂದ ಇನ್ನೂ ಜಾಸ್ತಿ ಟೇಸ್ಟಿಯಾಗಿ ಬರುತ್ತೆ. ನಾನು ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿದ್ದೀನಿ, ಬಟ್ ಇವರ ಟೇಸ್ಟ್ ಉಂಟಲ್ಲ ಒಂದು ಡಿಫ್ರೆಂಟ್ ಆಗಿರುತ್ತೆ, ಏನು ಗೊತ್ತಿಲ್ಲ. ಇದರ ರೆಸಿಪಿನ ನಾನು ಅವ್ರದ್ದು ಜೊತೆ ಒಮ್ಮೆ ಆ, ಕೇಳ್ಕೊಂಡು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ತುಂಬಾನೇ ಚೆನ್ನಾಗಿ ಬರುತ್ತೆ ಇದು.
ಅಜ್ಜ ಅಮ್ಮ ಅಕ್ಕ ಪರಿ ಅಕ್ಕ. ये बनाने वाले को भी दिखाना है ना?
नहीं नहीं, बिल्कुल नहीं।
ये यही है वो। <laughs> आता बंगारी
पिल्लू तुला रस्सा काय कडे?
इथे बन्नी। चलो चलो कर चलो, हम भी रेडी है।
अरे थांब थोडा टाइम थांब, नंतर जा.
Very good.
Very good ಬನ್ನಿ. ಅಮ್ಮ ಮಿಕ್ಸ್ ಮಾಡ್ಕೊಡ, ಅನ್ನ ಅಮ್ಮ ಮಿಕ್ಸ್ ಮಾಡ್ಕೊಡೆ, ಅಮ್ಮ ಕೊರಡೆ. ಹಾ ಅಮ್ಮ ಕೊರಡೆ ಅಂಚ
म्हणजे मला.
ಬನ್ನಿ.
काय काय जेवली हा खाली एक.
ಏ ಇಲ್ಲಿ ನೋಡಿ ಹೇಗಿದೆ ಅಂತ ಇವರದ್ದು ಎಕ್ಸ್ಪ್ರೆಷನ್. ಹಾಂ
हय्या.
ಹ್ಮ್ ಓಯ್ ಅಂಡ
ಮುಂಚೆ ತಗೊಂಡು ಒಂದು ಡೋರ್ ಓಪನ್ ಆಯ್ತು ಪಟ್ಟ ಕಾರ್ಯ.
ಇಂಚು ತಾಗೊಂಡೆ ಓನೆ ಬುಬು ಐನೆ. ಅಯ್ಯಯ್ಯ ಓ ಬುಬು ಮಂತಿಂ ಬಂಗಾರಾಗ
ಒಂದು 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 ದುಡ್ಡು ಬರ್ತೀನಿ. ಪಪ್ಪಗ ಪಪ್ಪಗಾರನ್ನು.
ಓಯ ಕಾಪ.
ಬರಿಲ್ಲ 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 ನೈ ಬರಿಲ್ಲ ನೈ.
तुम्ही दोघं खाली या.
ಇಲ್ಲಿ ನೋಡಿ, ಇಲ್ಲಿ ಜಾಮೂನ್ ಗಿಡ ಇದೆ. ಜಾಮೂನ್ ಆದ್ರೆ ಇಲ್ಲಿಂದಲೇ ಕೊಯ್ಕೊಂಡು ತಿನ್ಬೋದು ಹಾಗಿದೆ. ಓ ವಾಪೆ ಏಕ್ ಹೇ.
बाजू परी. ते खायला लागेल.
ಇಲ್ಲಿ ಕಾಣ್ತಾ ಇದೆಯಾ?
खतरो का खिलाड़ी.
ಓ ಅಲ್ಲಿ ಒಂದಿದೆ.
ಬರಿಲ್ಲ ನೈ ಬರಿಲ್ಲ ನೈ ಬರಿಲ್ಲ ನೈ
ಇಲ್ಲ.
ನೈ ಬರಿಲ್ಲ ನೈ.
ಏ, ಹಾ. ಇಲ್ಲಿ ನೋಡಿ, ಒಂದು ಜಾಮೂನ್ಗಾಗಿ ಕಿತ್ತಾಟ.
ಒಂದು ಜಾಮೂನಿಗೆ ಹೋರಾಟ.
ए कोणी घेतलाय ते?
ಅಕ್ಕ ಬರ್ತಾನ.
बुवांशला दे परी, बुवांशला दे.
ಹ್ಮ್ ಹ್ಮ್ ಬನ್ನಿ ಮೂಲ್ತಲೆ ಜಾಮೂನ್
दे.
ಎದನ್ನೇ ಪರಿಲ್ಲ ನೈ ಪರಿಲ್ಲ ನೈ.
ತಿಲೆ. ವಾಶ್ करके लाती हूँ. ಅಮ್ಮ बोले
ಪರಿಲ್ಲ ನೈ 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 ಪರಿಲ್ಲ ನೈ.
ಹಾಕೊಂಡೆ. ಇಲ್ಲಿ ಬೊಬ್ಬೆ ಇಷ್ಟು ಜೋರಿದೆ ಅಂದ್ರೆ. ಟಿಂಗ್ ಟಿಂಗ್ dog dog bye bye
ಬಾಯ್ ಮಕ್ಕಳು.
Babu Babu.
ಇತ್ತು ತಟ ಪಂಪು ನೀರು ಅಂದೆ. ಇಲ್ಲಿಂದ ಈಗ ಹೊರಡ್ತಾ ಇದ್ದೀವಿ. ಮೂರು ಗಂಟೆಗೆ ಹೊರಡಬೇಕಿತ್ತು, ತ್ರೀ ತರ್ಟಿ ಆಯಿತು, ತ್ರೀ ಫೋರ್ಟಿ ಫೋರ್ಟಿ ಒನ್ ಆಯಿತು ಈಗ.
ನಾಲ್ಕಾಯ್ತು. ಲಕ್ಕುಮೆ
ಹ್ಞೂ ಈಗ ನಾವು ಹೋಗ್ತಾ ಇದ್ದೀವಿ ಇನ್ನೊಬ್ಬರ ಮನೆಗೆ, ಅಲ್ಲಿಂದ ಬೇಗ ಹೊರಡ್ತೀವಿ
ಅಂತ ನಂಬಿಕೆ.
ಅಂತ ನಂಬಿಕೆ. ರೈಟ್, ಸರಿ, ನಾನು ನಿಮಗೆ ಮತ್ತೆ ಸಿಗ್ತೀನಿ. ಭಾಳ ಜೋರಾತಾರೀರಾ
ತಂಗುಲ್ ತಂಗುಲೆ ತಂಗುಲೆ ಬಡ್ಲಮ್ಮ.
ಇಲ್ಲಿ ನೋಡಿ, ಪ್ಲೇಸ್ ನನಗೆ ತುಂಬಾನೇ ಇಷ್ಟ ಆಗುತ್ತೆ. ಹೇಗಿದೆ ನೋಡಿ, ನಮ್ಮ ಊರಿನಾಗೆ ಅನ್ಸುತ್ತೆ ಇಲ್ಲಿ ನನಗೆ ಬಂದಾಗ ಯಾವಾಗ್ಲೂ. ನಾವಿದ್ದ ಏರಿಯಾ ಉಂಟಲ್ಲ, ಇದಲ್ಲ, ನಾವಿದ್ದದಲ್ಲಿ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ, ಇದು ಕೂಡ ರೆಸಿಡೆನ್ಷಿಯಲ್, ಬಟ್ ಇಲ್ಲಿ ಓನ್ ಲ್ಯಾಂಡ್ಸ್ ಅಲ್ಲಿ ಓನ್ ಹೌಸಸ್ ಎಲ್ಲ ಇರುತ್ತಲ್ಲ ಅವರು ನಮ್ಮ ಊರಿನ ಹಾಗೆ. ಇಲ್ಲಿ ವಸೈ ಬೀಚ್ ಇದೆ ಅಲ್ಲ, ಅದರ ಹತ್ರದಲ್ಲಿ ಇವರದೆಲ್ಲ ಲ್ಯಾಂಡ್ಸ್ ಇರುತ್ತಲ್ಲ, ಅದರಲ್ಲಿ ಅವರು ಅವರದ್ದೇ ಗದ್ದೆ ಅದೆಲ್ಲ ಇದೆ ಹಾಗೆ. ಬಟ್ ತುಂಬಾನೇ ಚೆನ್ನಾಗಿರುತ್ತೆ. ಇಲ್ಲಿ ಬಂದಾಗ ನನಗೆ ಒಂದು ಏನೋ ರಿಫ್ರೆಶ್ಮೆಂಟ್ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ.
ಓಹೋ ಅಂಚನ.
ಈಗ ನಾವು ಬಂದಿದ್ದೀವಿ ಇವರ ಇನ್ನೊಬ್ರು ಫ್ರೆಂಡ್ನ ಮನೆಗೆ. ಇವರದ್ದು ಮಗು ಇದೆ ಸಣ್ಣದು, ಅದನ್ನ ನೋಡ್ಲಿಕ್ಕೆ ಇಲ್ಲಿವರೆಗೆ ನಾವು ಬಂದೇ ಇಲ್ಲ, ಅದನ್ನ ನೋಡಿಕೊಂಡು ಹೋಗುವ ಅಂತ ಬಂದಿದ್ದೀವಿ. ಹಾಗೆ ಮೀಟ್ ಮಾಡೋದಕ್ಕೆ ಕೂಡ ಇತ್ತು ಇವರಿಗೆ. ಹಾಗಾಗಿ ಇದು ನಾವು ಹಿಂದೆ ಇದ್ದ ಪ್ಲೇಸ್ ಇದೆಲ್ಲ, ಅದೇ ಏರಿಯಾದಲ್ಲಿ ಇವರ ಮನೆ ಇದೆ. ಅಂದ್ರೆ ನಾವು ಇಲ್ಲಿ ನಿಯರ್ ಬೈ ಹಿಂದೆ ಮನೆಯಲ್ಲಿ ಇದ್ವಿ, ರೆಂಟೆಡ್ ಹೌಸ್ ಅಂತ ಹೇಳ್ದಲ್ಲ ಮದ್ವೆ ಆದಾಗ ಸ್ಟಾರ್ಟಿಂಗ್ ಅಲ್ಲಿ ಇಲ್ಲಿ ಹತ್ರದಲ್ಲಿ ಇದ್ದದ್ ನಾವಾಗ. ಟಿಂಗ್ ಟಿಂಗ್. ಹೇ ಹೇ ಕಸ್ತೂರಿ, ಹಾಯ್.
ಚೋಟ ಬಾಬು ಕುಟೆ.
ಏ ಬನ್ನಿ ಮೊದಲೇ ಇಲ್ಲಿ ಬಂದ ಕೂಡಲೇ ಸ್ಟಾರ್ಟ್ ಆಗಿದೆ. ಇವಳ ಜೊತೆ ಜಾಸ್ತಿ ಅಟ್ಯಾಚ್ಮೆಂಟ್ ಸ್ಟಾರ್ಟ್ ಆಯ್ತು ಒಳಗೆ ಬಂದ ಕೂಡಲೇ.
ಬಾಬು ಏ
ಇಲ್ಲಿ ಟಾಯ್ಸ್ ಕೂಡ ಇದೆ ನಮಗೆ ಅಲ್ವಾ?
ಹಾಯ್ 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 ಬಾಬು.
ಓ ಟ್ರಕ್ ಮಲ್ಲ ಏ ಬನ್ನಿ ಬಲ ಖುಷಿ ಅಂತಲೇ ಟ್ರಕ್ ತತ್ತು ಖುಷಿ ಅಂತಲೇ.
ಕಾಕ ಕಾಕ ಇಕಡೆ. ಸುಮಾರು ಸಾಮಾನು ಇದೆ.
ಹ್ಮ್ ಬನ್ನಿ ಆಂಟ್ ಚಿಚ್ಚು ಆಂಟ್ ಏ
ಅಬ್ಬೋ ಬಿಗ್ಗಿ ಆಂಟಿಯ.
ಏ ಸ್ಕಾರ್ಪಿಯೋ ಚಿಚ್ಚುಲುಂಡಿ ಸ್ಕಾರ್ಪಿಯೋ ಟಿಂಕ್. ಚೋಟು ಬಾಬು ಈಗ ಮಲ್ಕೊಂಡಿದೆ, ಇದಕ್ಕೆ ಟೆನ್ ಮಂತ್ಸ್ ಈಗ, ಬಟ್ ಇದು ಚೆನ್ನಾಗಿ ಪಿಟ್ ಪಿಟಿ ಅಂತ ನಡೆಯುತ್ತೆ. ಇಲ್ಲಿ ಸ್ವಲ್ಪ ಹೊತ್ತು ಇದ್ದು ಆಮೇಲೆ ನಾವು ಹೊರಡಿದ್ವಿ.
उसने ना वो पैसा लिया, वो पापा पापा बोल रहे हैं, पापा वो पूरा पैसा लिया।
ಅವು ಮನೆ ಹತ್ತವು ಮನೆ ಹತ್ತವು ಮನೆ ಹತ್ತವು ಬಂಗಾರ ಅಕ್ಕ ನಾವು ಟಾಯ್ ಟಾಯ್ ಚಿನ್ನಮ್ಮ ಬಾಬುನಾ.
ಅವ ಅಕ್ಕ ಕೊಲ್ಲೆ ಅಕ್ಕ ಕೊಲ್ಲೆ ನಾನು ಅಕ್ಕನ ತಮ್ಮ ಅಕ್ಕನ ಬಲೆ
ये पापा के पास जाओ, चलो।
ಹ್ಞೂ ಪಪ್ಪ ಕೊರ್ಲೆ.
ಅಕ್ಕ ಅಕ್ಕ ಅಕ್ಕನ ತಮ್ಮ ಅಕ್ಕ ಅಂಚ ಅಪ್ಪನ ಅಕ್ಕ ನಾವು ಅಪ್ಪನ ಅತ್ತ ಒಂದು ಅಕ್ಕನ ಗೊಬ್ಬು ನಾವು ರಿಯಲ್ ಹತ್ತು not real ಅಂದ ನೋ ಪಪ್ಪ.
ಹಾಂ ಹಾಂ ಕೊರ್ಲೆ ಅಕ್ಕನಾ ರಿಯಲ್ ಹತ್ತವು.
ಅಕ್ಕ ಒಂದು ಕಿಶ್ ಕೊಡಿ. ಫಸ್ಟ್ ಅಕ್ಕ ಒಂದು ಕಿಶ್ ಕಿಶ್.
त्याला किशी दे, त्याला त्याला किशी दे.
ಚೀಕ್ ಅಲ್ಲ, ಚೀಕ್ ಬನ್ನು. ಹಾ, ಬೋಲ್ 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 ಬೋಲ್. ಹಾ ಹಾ.
ಇಷ್ಟೇ ಫ್ರೆಂಡ್ಸ್, ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಒಂದು ವೇಳೆ ಇವತ್ತಿನ ಈ ಪುಟ್ಟ vlog ನಿಮಗೆ ಇಷ್ಟ ಆಯಿತು ಅಂತಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.
उद्या येतो बरं का, उद्या.
ಹ್ಞೂ.